ಸ್ತೋತ್ರವಲ್ಲಿ. ಎರಡನೇದು ನೋಡೋಣ, ಎರಡನೇ ಅಂಶಕ್ಕೆ ಬರೋಣ. ಅದೇ ಮಾರ್ಕನ ಬರೆದ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 41 42ನೇ ವಚನ. 5ನೇ ಅಧ್ಯಾಯ 41 42ನೇ ವಚನ. ಹಾಲೆಲೂಯಾ, ಹಾಲೆಲೂಯಾ. 41 42ನೇ ವಚನ ನೋಡ್ತಾ ಇದ್ವಿ ಇಲ್ಲಿ. ಅವಳ ಕೈ ಹಿಡಿದು ತಲಿತಾ ಕೂಮ್ ಅಂದನು. ಆ ಮಾತಿಗೆ ಅಮ್ಮಣ್ಣಿ ಏಳೆನ್ನುತ್ತೇನೆ ಎಂದರ್ಥ. ಕೂಡಲೇ ಆ ಹುಡುಗಿ ಎದ್ದು ನಡೆದಾಡಿದಳು. ಆಕೆಯು 12 ವರ್ಷ ವಯಸ್ಸಿನವಳು. ಹಾಲೆಲೂಯಾ. ಇಲ್ಲಿ ಮೊದಲನೇದು 12 ವರ್ಷದಿಂದ ರಕ್ತ ಕುಸುಮ ರೋಗ ಇತ್ತು. ಅದಕ್ಕೆ ದೇವರು ಏನ್ ಮಾಡಿದೆ, ಯಾವಾಗಲಾದ್ರೂ ರೂಪನ್ನು ಮುಟ್ಟಿದ ಕ್ಷಣದಲ್ಲೇ ಅಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಲೆಲೂಯಾ. ಅದ್ರದ್ದು ಇಲ್ಲಿ 12 ವರ್ಷದ ಮಗು, ಚಿಕ್ಕ ಮಗು, 12 ವರ್ಷದ ಮಗು, 12 ವರ್ಷದ ಮಗು ಏನಾಗ್ತದೆ ಅಲ್ಲಿ ಇದ್ದಕ್ಕಿದ್ದಂತೆ ಅಸ್ವಸ್ಥತೆ, ಆರಾಮಿಲ್ಲ, ಆರೋಗ್ಯದಲ್ಲಿ ಅದು ಚೇತರಿಕೆ ಇಲ್ಲ, ಇನ್ನೇನು ಸಾಯುವಂತ ಸ್ಥಿತಿಯಲ್ಲಿದ್ದಾಳೆ, ಸಾಯುವಂತ ಸ್ಥಿತಿಯಲ್ಲಿದ್ದಾಳೆ. ಆ ಸ್ಥಿತಿಯಲ್ಲಿ ಇದ್ದಕ್ಕಿದ್ದಂತೆ ಯೇಸು ಸ್ವಾಮಿ ಅದೇ ಮಾರ್ಗದಲ್ಲಿ ಹೋಗುವುದನ್ನು ಯಾರು ಅವರ ತಂದೆ ಗ್ರಹಿಸ್ತಾ ಇದ್ದಾನೆ. ಅದೇ ರೀತಿ ತಂದೆಗೆ ಕೆಲವೊಬ್ರು ಬಂದು ತಿಳಿಸಿದಾಗ ಅಲ್ಲಿ ಏನ್ ಮಾಡ್ತಾನೆ ಗೊತ್ತಾ, ಆತನು ಕೂಡ ನಂಬಿಕೆಯಿಂದ ಎಲ್ಲಿ ಹೋಗ್ತಾನೆ ಗೊತ್ತಾ, ಯೇಸು ಕ್ರಿಸ್ತನ ಹತ್ರ ಹೋಗ್ತಾ ಇದ್ದಾನೆ. ಹಾಲೆಲೂಯಾ. ಇದು ಎರಡನೇ ಪಾಯಿಂಟ್ ಬರ್ಕೊಂಡಿರೋದು ದೇವತನಲ್ಲಿ. ಎರಡನೇ ಪಾಯಿಂಟ್, ಸಾಯುವ ಸ್ಥಿತಿಯಲ್ಲಿ ಇರುವವರಿಗೆ ಯೇಸು ಜೀವದಾಯಕವಾಗಿದ್ದಾನೆ. ಸಾಯುವ ಸ್ಥಿತಿಯಲ್ಲಿ ಸತ್ತವರಿಗೂ ಅಥವಾ ಸಾಯುವ ಸ್ಥಿತಿಯಲ್ಲಿರುವವರಿಗೂ ಆತನು ಮರುಜೀವ ಉಂಟು ಮಾಡುವಾತನು, ಜೀವದಾಯಕವಾದಂಥ ದೇವರು. ಹಾಲೆಲೂಯಾ. ಇನ್ನೇನು ಅವ್ರ ತಂದೆ ಹೋಗ್ಬೇಕಾದ್ರೆ ಅವ್ರ ತಂದೆ ಮಗಳನ್ನು ಬಿಟ್ಟು ಮನೆಯಲ್ಲಿ ಇನ್ನು ಅಸ್ವಸ್ಥತೆ, ಇನ್ನು ಸಾಯುವ ಸ್ಥಿತಿಯಲ್ಲಿದ್ದಾಳೆ. ಆ ಕ್ಷಣದಲ್ಲಿ ಹೋಗ್ತಾ ಇದ್ದಾನೆ, ಯೇಸು ಸ್ವಾಮಿ ಹತ್ರ ಹೋಗ್ತಾ ಇದ್ದಾನೆ. ಹೋಗಿ, ನನ್ನ ಮಗಳು ಅಸ್ವಸ್ಥತೆಯಲ್ಲಿದ್ದಾಳೆ, ಆರಾಮಿಲ್ಲ, ನೀನು ಬಂದು ನನ್ನ ಮಗಳಿಗೆ ತಾಕುವುದಾದ್ರೆ, ನನ್ನ ಮಗಳನ್ನು ಮುಟ್ಟುವುದಾದ್ರೆ ನನ್ನ ಮಗಳು ತಿರುಗಿ ಬದುಕು ಬರ್ತಾಳೆ ಅಂತ ಹೇಳಿ ಯಾರು ಅವ್ರ ತಂದೆ ಹೇಳ್ತಾ ಇದ್ದಾನೆ ಯೇಸು ಕ್ರಿಸ್ತನ ಹತ್ರ. ಹಾಲೆಲೂಯಾ, ಹಾಲೆಲೂಯಾ. ನೋಡಿ, ಈ ತಂದೆಯ ನಂಬಿಕೆ ನೋಡ್ರಿ. ಅವ್ರ ಮಗಳು ಆರಾಮಿಲ್ಲ, ಅಸ್ವಸ್ಥತೆಯಲ್ಲಿದ್ದಾಳೆ, ಬಾಧೆಯಲ್ಲಿದ್ದಾಳೆ. ಅಲ್ಲಿ ಆ ಮಗಳ ಪರವಾಗಿ ಒಬ್ಬ ವ್ಯಕ್ತಿಯಲ್ಲಿ ನಿಲ್ತಾ ಇದ್ದಾನೆ. ಅದು ಯಾರು ಗೊತ್ತಾ? ಅವ್ರ ತಂದೆಯಲ್ಲಿ ಅಲ್ಲಿ ಬಂದು ನಿಲ್ತಾ ಇದ್ದಾನೆ. ಬಂದಲ್ಲಿ ಯೇಸು ಕ್ರಿಸ್ತನ ಹತ್ರ ಅಲ್ಲಿ ಬೇಡ್ತಾ ಇದ್ದಾನೆ ನಂಬಿಕೆಯಿಂದ. ಅದು ಯಾವ ರೀತಿಯಾಗಿ? ನಂಬಿಕೆಯಿಂದ. ಹಾಲೆಲೂಯಾ. ಅದೇ ರೀತಿ ನೀನು ಕೂಡ ಇಲ್ಲಿ ಬಂದಿರೋದು ನಂಬಿಕೆಯಿಂದ ಬಂದಿದ್ದೀನಿ ನೀನು. ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡುತ್ತೆ, ನಿನ್ನ ನಂಬಿಕೆ ನಿನಗೆ ಬಿಡುಗಡೆ ಕೊಡ್ತದೆ, ನಿನ್ನ ನಂಬಿಕೆ ನಿನಗೆ ಅಭಿವೃದ್ಧಿ ಮಾಡುತ್ತೆ. Hallelujah, hallelujah. ಇಲ್ಲಿ ಯಾಯಿರನ ನಂಬಿಕೆ ನೋಡಿ ಇನ್ನೇನು ದೇವರು ಅಲ್ಲಿ ಹೋಗ್ಬೇಕಿನ್ನ, ಆ ಮಗಳ ಹತ್ರ ಹೋಗ್ಬೇಕು. ಅಷ್ಟೊಳಗಾಗಿ ಇನ್ನೊಬ್ಬ ವ್ಯಕ್ತಿ ಬಂದು, ಆಲ್ರೆಡಿ ನಿನ್ನ ಮಗಳು ತೀರು ಹೋದ್ಲು, ಆಲ್ರೆಡಿ ನಿನ್ನ ಮಗಳು ತೀರು ಹೋದ್ಲು, ಸ್ವಾಮಿ ಯಾಕೆ ತೊಂದರೆ ಕೊಡ್ತೀಯ ಅಂತದೆ. ಆದರೂ ಕೂಡ ಯೇಸು ಸ್ವಾಮಿ ನಿಲ್ತಾ ಇಲ್ಲ ಅಲ್ಲಿ. ನಾನು ಮನೆಗೆ ಬರ್ತೀನಿ ಅಂತ ಸೀದಾ ಮನೆಗೆ ಹೋಗಿ ನೋಡ್ತಾ ಇದ್ದಾನೆ. ಎಲ್ಲರೂ ಅಳ್ತಾ ಇರ್ತಾರೆ, ಗೋಳಾಡ್ತಾ ಇರ್ತಾರೆ. ಆಲ್ರೆಡಿ ಆ ಜೀವ ದೇಹ ಬಿಟ್ಟು ಹೋಗಿರ್ತತೆ. ಹಾಲೆಲೂಯಾ. ಆದ್ರೆ ದೇವರು ಯಾರು ನೋಡ್ತಾನೆ ಗೊತ್ತಾ? ಯಾಯಿರಲ್ಲಿದ್ದಂತ ನಂಬಿಕೆ ನೋಡ್ತಾನೆ. ಆ ಒಬ್ಬ ಚಿಕ್ಕ ಮಗು ಇತ್ತಲ್ಲ, 12 ವರ್ಷದ ಮಗು ತೀರೋಯ್ತಲ್ಲ, ಆ ತೀರುವುದಂತ ತಂದೆಯಲ್ಲಿದ್ದಂತ ನಂಬಿಕೆ ನೋಡ್ತಾನೆ. ಹಾಲೆಲೂಯಾ.
ಅದೇ ರೀತಿ ನಿಮ್ಮ ಮನೆಯಿಂದ ಇನ್ನೂ ಅನೇಕ ಜನರುಗಳು ಬಂದಿಲ್ಲ. ಇಲ್ಲಿ ಬಂದಂಥ ಕುಟುಂಬಗಳಿಂದ ಅನೇಕ ಜನರು ಬಂದಿಲ್ಲ. ಕೆಲವೊಬ್ರು ಈ ಲೋಕದ ಸ್ವಭಾವಗಳಿದ್ದಾರೆ. ಕೆಲವೊಬ್ಬರು ಮಾತು ಕೇಳಲ್ಲ, ತಂದೆ ತಾಯಿ ಮಾತು ಮಕ್ಕಳು. ಅದೇ ರೀತಿಗೆ ಕೆಲವೊಬ್ರು ಗಂಡಂದಿರು ಈ ಲೋಕದ ಸ್ವಭಾವಗಳಿದ್ದಾರೆ. ಇವತ್ತು ನೀನು ಬಂದಿದೆಯಲ್ಲ, ನಿನ್ನ ನಂಬಿಕೆ ದೇವರು ನೋಡ್ತಾನೆ. ಹಾಲೆಲೂಯಾ. ಅಲ್ಲಿ ಯಾಯಿರನ ಕುಟುಂಬದವರೆಲ್ಲ ಹೋಗಿದ್ದೀರ, ಅಲ್ಲಿ ಹೋಗಿದ್ದಿಲ್ಲ. ಯಾಯಿರನ ಕುಟುಂಬದವರೆಲ್ಲ ಹೋಗಿದ್ದಿಲ್ಲ. ಅಲ್ಲಿ ಯಾಯಿರನ ಹೋದ, ಹೋಗಿ ಆತನ ನಂಬಿಕೆಯನ್ನು ತೋರಿಸಿದಾಗ ಯಾಯಿರನ ನಂಬಿಕೆ ನೋಡಿದ ದೇವರು ಮಗಳು ಬರೋಷ್ಟೊಳಗಾಗಿ ತೀರು ಹೋಗಿದ್ಲು. ತೀರು ಹೋದಾಗ ಯಾವ ಒಂದೇ ಒಂದು ಮಾತು ದೇವರು ಹೇಳ್ತಾ ಇದ್ದಾನೆ, ತಲಿತಾ ಕೋಮೆ, ಎದ್ದೇಳಂತಂದು ಹೇಳಿದ ತಕ್ಷಣ ಆ ಕ್ಷಣದಲ್ಲಿ ಹೋದಂತ ಜೀವ ಮತ್ತೆ ತಿರುಗಿ ಆ ದೇಹದಲ್ಲಿ ಬರ್ತಾ ಇದೆ. ಆಮೇನ್, ಹಾಲೆಲೂಯಾ, ಹಾಲೆಲೂಯಾ. ದೇವರು ಅದಕ್ಕೋಸ್ಕರ ದೇವರು ಹೇಳ್ತಾ ಇದ್ದಾನೆ, ಸಾಯುವಂತ ಸ್ಥಿತಿಯಲ್ಲಿ ಅಥವಾ ಆ ಸತ್ತಂತ ಒಂದು ದೇಹದ ನೀನಿದೆಯಾ, ಅಥವಾ ಸಾಯುವಂತ ಸ್ಥಿತಿಯಲ್ಲಿ ನೀನಿದೆಯಾ, ನಿನಗೆ ಈ ಕುಟುಂಬದಲ್ಲಿ ಕಷ್ಟ, ದುಃಖ, ಕಣ್ಣೀರು, ವೇದನೆ ತಡೆಯಲಾರದೆ ಈ ಲೋಕ ಸಾಕಪ್ಪ, ಈ ಜೀವಿತ ಸಾಕಪ್ಪ ಅಂತೇಳಿ ನೀನು ವೇದನೆ ಪಡ್ತದೆಯೇನೋ, ಸಾಯುವಂತ ಸ್ಥಿತಿಯಲ್ಲಿರುವಂತವರಿಗೆ ಯೇಸು ಇವತ್ತು ಜೀವದಾಯಕನಾಗಿದ್ದಾನೆ, ಜೀವವನ್ನು ಕೊಡುವಾತನಾಗಿದ್ದಾನೆ. ಆಮೇನ್, ಹಾಲೆಲೂಯಾ.